కృష్ణానది నీళ్లు కోలార్ జిల్లాకి చిక్కుబల్పురం జిల్లాకి బెంగళూరు గ్రామాంతర జిల్లాకి మీరు ఇయ్యాల మీ ముఖ్యమంత్రి గారు తావా చంద్రబాబు వాళ్తావా మీరు కూడా మాట్లాడండి గోపాల్ గౌడ్ కూడా దానికి జలాగ్రహానికి ఒక ఆ సంఘటన ఉంది దానికి అధ్యక్షులు చేస్తా ఉన్నారు మేము కూడాను కుమారస్వామి వాళ్ళకి దేవేగౌడ్ చెప్పి నరేంద్ర మోదీ వాళ్ళతో కూడా మాట్లాడిపిస్తాము మీ సహకారం ఉండాల మీరు మనసు చేస్తే ಅರವೈ ಲಕ್ಷ ಜನಾಲೂ ಕೂಡ ನೀಳ್ ತಾಗಕ್ಕೆ ನೀರು ಸಿಗ್ತಾ ಇದೆ ಸರ್ ಸರ್ ಈ ಭಾಗದಲ್ಲಿ ಆ ಕೃಷ್ಣಾ ನದಿ ನೀರು ಹರಿದಿದೆ ಆ ನೀರನ್ನ ಇವತ್ತು ತರಬೇಕು ಅನ್ನುವಂತ ಒಂದು ಚಿಂತನೆ ಆಲೋಚನೆ ಇವತ್ತು ಗೋಪಾಲ್ ಗೌಡ್ರಿಗಾಗಿದೆ ಇವತ್ತು ನಾನು ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಂತ ಪವನ್ ಕಲ್ಯಾಣ್ ಅವರಿಗೆ ಇವತ್ತು ನಿಮ್ಮೆಲ್ಲರ ಪರವಾಗಿ ನಾನು ಅವರಲ್ಲಿ ವಿನಂತಿ ಮಾಡುವಂತದ್ದು ಏನಂದ್ರೆ ಇವತ್ತು ಕಲರಿಯನ್ನ ಕಲಿಸಿರ್ತಕ್ಕಂಥ ಏಕೈಕ ರಾಜಕಾರಣಿ ಯಾರಾದರೂ ಇದ್ರೆ ಅದು ಪವನ್ ಕಲ್ಯಾಣ್ ಅವರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ ಹಿಂದೆ ರಾಜರು ಮಹಾರಾಜರು ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದಂತಹ ಪವನ್ ಕಲ್ಯಾಣ್ ಅವರ ಅಭಿಮಾನಿಗಳು ಎಲ್ಲರಿಗೂ ಕೂಡ ವಿಶೇಷವಾದಂತಹ ಧನ್ಯವಾದಗಳನ್ನು ತಿಳಿಸ್ತೇನೆ ಇವತ್ತು ನಾವು ನೀವು ಎಲ್ಲರೂ ಕೂಡ ಇಲ್ಲಿ ಸೇರಿರ್ತಕ್ಕಂಥದ್ದು ವೇದಿಕೆ ಮೇಲೆ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮ ನೆಚ್ಚಿನ ಜನಪ್ರಿಯ ನಾಯಕರು ವಿ ಗೋಪಾಲ್ ಗೌಡ್ರು ಅವರ ಹುಟ್ಟು ಹಬ್ಬದ ಸಂಭ್ರಮಾಚರಣೆಯನ್ನು ದಸರಾ ಹಬ್ಬದ ಶುಭಾಶಯಗಳು ಪ್ರತಿ ವಾಹನ ಖರೀದಿಗೆ ಹತ್ತು ಗ್ರಾಮ್ ಬೆಳ್ಳಿ ನಾಣ್ಯ ಫುಲ್ ಟ್ಯಾಂಕ್ ಪೆಟ್ರೋಲ್ ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು ಇನ್ನು ಅತ್ಯಾಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಹಿಂದೆ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ ಬೈಪಾಸ್ ಕೋಲಾರ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಡಬಲ್ ತ್ರೀ ಸೆವೆನ್ ಡಬಲ್ ನೈನ್ ಮಾಡಲಿಕ್ಕೆ ಅಂತ ನೀವೆಲ್ಲರೂ ಕೂಡ ಅಂದ್ಕೊಂಡಿರಬಹುದು ಬಹುಶಃ ಗೌಡ್ರು ಒಂದು ಹಳ್ಳಿಯಲ್ಲಿ ಹುಟ್ಟಿ ಸಾಮಾನ್ಯ ಬಡ ಕುಟುಂಬದ ಒಂದು ರೈತ ಕುಟುಂಬದಲ್ಲಿ ಹುಟ್ಟಿ ಸರ್ಕಾರಿ ಶಾಲೆಯಲ್ಲಿ ಓದಿ ಸರ್ಕಾರಿ ಕಾಲೇಜುಗಳಲ್ಲಿ ಓದಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ವಕೀಲರಾಗಿ ಸೇವೆಯನ್ನು ಮಾಡಿ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿ ಜನಪರವಾದಂಥ ತೀರ್ಮಾನಗಳನ್ನು ಕೊಟ್ಟು ಮತ್ತು ಒರಿಸ್ಸಾದಲ್ಲಿ ರಾಜ್ಯ ಮುಖ್ಯ ನ್ಯಾಯಾಧೀಶರಾಗಿ ಜನಪರವಾದಂಥ ಒಂದು ತೀರ್ಪುಗಳನ್ನು ಕೊಟ್ಟು ಸುಪ್ರೀಂ ಕೋರ್ಟ್ ನಲ್ಲಿ ಕೂಡ ನ್ಯಾಯಾಧೀಶರಾಗಿ ಇವತ್ತು ಒಳ್ಳೆಯ ತೀರ್ಪುಗಳನ್ನು ಕೊಟ್ಟು ಇವತ್ತು ನಿವೃತ್ತಿಯಾಗಿ ಆದರೂ ಕೂಡ ಇವತ್ತು ಎಪ್ಪತ್ತ ಐದನೇ ವರ್ಷದ ಹುಟ್ಟು ಹಬ್ಬದಲ್ಲಿ ನಮಗೆ ಹೇಳಿದ್ರು ನನ್ನ ಹುಟ್ಟು ಹಬ್ಬ ದೊಡ್ಡದಲ್ಲ ನನ್ನ ಹುಟ್ಟು ಹಬ್ಬಕ್ಕೆ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದಂತ ಪವನ್ ಕಲ್ಯಾಣ್ ಅವರನ್ನ ಕರೆಸಿ ಯಾಕೆ ಕರೆಸಿದೀವಿ ಅನ್ನುವಂತ ನಿಮ್ಗೆಲ್ಲರೂ ಕೂಡ ಇವತ್ತು ಆಶ್ಚರ್ಯ ಆಗ್ಬಹುದು ನನಗೆ ಮಾಧ್ಯಮ ಸ್ನೇಹಿತರ ಕೇಳಿದ್ರು ಗೋಪಾಲ್ಗೌಡರ ಹುಟ್ಟು ಹಬ್ಬಕ್ಕೆ ಇಂತ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಬೇಕಾಗಿತ್ತ ಅಂತ ಹೇಳಿ ನಾನು ಹೇಳಿದೆ ಮಾಧ್ಯಮ ಸ್ನೇಹಿತರಿಗೆ ಹೇಳಿದೆ ನೀವು ಗೋಪಾಲ್ ಗೋಪಾಲ್ಗೌಡರ ಹುಟ್ಟು ಹಬ್ಬ ಅಷ್ಟೇ ನೆಪ ಮಾತ್ರ ನಮಗೆ ಆದ್ರೆ ಗೋಪಾಲ್ಗೌಡರ ಎಪ್ಪತ್ತೈದನೇ ವರ್ಷದಲ್ಲಿ ಅವರ ಕಳಕಳಿ ಅವರ ಕಾಳಜಿ ಏನಿತ್ತು ಅಂತ ಹೇಳಿದ್ರೆ ನಮ್ಮ ಜನತೆಗೆ ದಸರಾ ಒಂದು ಆಫರ್ ಸರ್ ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್ ಒಂದು ಟೇಬಿ ಒಂದು ಫ್ಲವರ್ ಬಗ್ಗೆ ಇಷ್ಟು ಇರುತ್ತೆ ಸರ್ ನಮ್ಮಲ್ಲಿ ಬರ್ಡೇ ವೆಡ್ಡಿಂಗ್ ಏನೋ ಸರಿ ಮಾಮ್ ಟು ಬಿ ಬ್ರೈಟ್ ಟು ಬಿ ಗ್ರೂಮ್ ಟು ಬಿ ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು ಲೊಕೇಶನ್ ಕೋಲಾರ್ ಎಂ ಜಿ ರೋಡ್ ನಿಯರ್ ಆಕ್ಸಿಸ್ ಬ್ಯಾಂಕ್ ಅಪೋಸಿಟ್ ನಮ್ಮ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಕೃಷ್ಣಾ ನಿಧಿ ನೀರನ್ನ ಹರಿಸಬೇಕು ಅಂತ ಹೇಳಿ ಇವತ್ತು ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದ ಪವನ್ ಕಲ್ಯಾಣ್ ಅವರನ್ನ ಇವತ್ತು ಕರೆಸಿರ್ತಕ್ಕಂಥದ್ದು ಸೋಮಣ್ಣ ಅವರು ಯಾಕೆ ಬಂದ್ರು ಅಂತ ಹೇಳಿದ್ರೆ ಸೋಮಣ್ಣ ಅವರು ಕೂಡ ಇವತ್ತು ಜಲಶಕ್ತಿ ಕೇಂದ್ರ ಸಚಿವರು ಹಾಗಾಗಿ ಇಬ್ಬರ ಸಮ್ಮುಖದಲ್ಲಿ ಇವತ್ತು ಕೃಷ್ಣಾ ನದಿ ನೀರನ್ನ ನಮ್ಮ ಜಿಲ್ಲೆಗಳಿಗೆ ಹರಿಸಬೇಕು ಅನ್ನುವಂಥದ್ದು ಇವತ್ತು ನಾವು ನೀವೆಲ್ಲರೂ ಕೂಡ ಮೆಚ್ಚಬೇಕು ಗೋಪಾಲ್ ಗೌಡ್ರ ಒಂದು ಚಿಂತನೆಯನ್ನ ಗೋಪಾಲ್ ಗೌಡ್ರ ಒಂದು ಆಲೋಚನೆಯನ್ನ ಇವತ್ತು ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗಿದೆ ಹಾಗಾಗಿ ಗೌಡ್ರಿಗೆ ಅವರು ಹುಟ್ಟು ಹಬ್ಬದ ಸಂದರ್ಭದಲ್ಲಿ ಪವನ್ ಕಲ್ಯಾಣ್ ಅಭಿಮಾನಿಗಳ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹುಟ್ಟು ಹಬ್ಬದ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ನಾನು ಭಾವಿಸ್ತೇನೆ ಇವತ್ತು ಒಬ್ಬ ಚಲನಚಿತ್ರ ಖ್ಯಾತ ಚಿತ್ರ ನಟನರಾಗಿ ಇವತ್ತು ಚಲನಚಿತ್ರ ನಟರ ಅಷ್ಟೇ ಅಲ್ಲ ಇಡೀ ದೇಶದಲ್ಲಿ ದಕ್ಷಿಣ ಭಾರತದಲ್ಲಿ ಇವತ್ತು ಸನಾತನ ಧರ್ಮಕ್ಕೆ ಹೆಚ್ಚು ಒತ್ತು ಶಕ್ತಿಯನ್ನು ಕೊಡ್ತಾ ಇರ್ತಕ್ಕಂಥ ಇಡೀ ದಕ್ಷಿಣ ಭಾರತದಲ್ಲಿ ಏಕೈಕ ನಾಯಕ ಯಾರಾದ್ರೂ ಇದ್ರೆ ಆಂಧ್ರ ಪ್ರದೇಶದ ಉಪ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ ಅವರು ಅನ್ನುವಂಥದ್ದ ಮಾತನ್ನ ಈ ಸಂದರ್ಭದಲ್ಲಿ ನಾ ಹೇಳಿಕೆ ಬಯಸ್ತಾರೆ ನೀವೆಲ್ಲರೂ ಕೂಡ ಒಂದು ವಿಚಾರ ತಿಳ್ಕೊಳ್ಬೇಕು ಪವಾನ್ ಕಲ್ಯಾಣ್ ಅವರ ಒಂದು ವಿಚಾರ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ ಭವಿಷ್ಯ ಇವತ್ತು ಅವರ ಸುಪುತ್ರ ಕೇರಳ ರಾಜ್ಯದಲ್ಲಿ ತಿರುವನಂತಪುರದಲ್ಲಿ ಇವತ್ತು ಅಗಸ್ತ್ಯಂ ಗುಲು ಗುರುಕುಲ ಪಾಠಶಾಲದಲ್ಲಿ ಇವತ್ತು ಕಲರಿ ಒಂದು ಕಲೆಯನ್ನ ಕರ್ತಿ ಕಲಿಸ್ತಾ ಇರ್ತಕ್ಕಂಥವರು ಬಹುಶಃ ಇವತ್ತು ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳು ಕೂಡ ಇವತ್ತು ಅಂತ ಒಂದು ಕಲರಿ ಕಲೆಯನ್ನ ಇವತ್ತು ಕಲಿತಿದ್ದಾರೆ ಅಂತ ಹೇಳಿದ್ರೆ ದಕ್ಷಿಣ ಭಾರತದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಇರ್ತಕ್ಕಂಥ ರಾಜಕಾರಣದಲ್ಲಿ ಇವತ್ತು ಕಲರಿಯನ್ನ ಕಲಿರ್ತಕ್ಕಂಥ ಏಕೈಕ ರಾಜಕಾರಣಿ ಯಾರಾದರೂ ಇದ್ರೆ ಅದು ಪವನ್ ಕಲ್ಯಾಣ್ ಅವರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ ಹಿಂದೆ ರಾಜರು ಮಹಾರಾಜರು ಮಲ್ಲ ಯುದ್ಧ ರಥಯುದ್ಧ ಗದ ಯುದ್ಧ ಕತ್ತಿ ಯುದ್ಧ ಅಂತ ಮಾಡ್ತಾ ಇದ್ರು ಇವೆಲ್ಲವನ್ನು ಮೀರಿಸುವಂತದ್ದು ಕಲರಿ ಎನ್ನುವಂತ ಒಂದು ಕಲೆ ಅಂತ ಕಲರಿಯನ್ನ ಕಲ್ತಿರ್ತಕ್ಕಂಥ ಇವತ್ತು ಪವನ್ ಕಲ್ಯಾಣ್ ಗಾರ್ ನಿಜವಾಗ್ಲೂ ಕೂಡ ಇವತ್ತು ಆ ಯಾಕೆ ಆ ಕಲೆಯನ್ನ ಕಲ್ತಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಬಹುಶಃ ಇವತ್ತು ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ ಇವತ್ತು ಸನಾತನ ಧರ್ಮಕ್ಕೆ ಹೆಚ್ಚು ಶಕ್ತಿಯನ್ನ ಕೊಡುವಂತದ್ದು ಸನಾತನ ಧರ್ಮಕ್ಕೆ ಹೆಚ್ಚು ಸಹಕಾರಿಯಾಗುವಂತಹ ಈ ಒಂದು ಕಲೆ ಹಾಗಾಗಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಭಾವಿಸ್ತೇನೆ ಬಹುಶಃ ಇವತ್ತು ಗೋಪಾಲ್ಗೌಡರ ಒಂದು ಚಿಂತನೆ ಅವರ ಹುಟ್ಟು ಹಬ್ಬಕ್ಕೆ ಎಪ್ಪತ್ತೈದನೇ ವರ್ಷ ಹುಟ್ಟು ಹಬ್ಬಕ್ಕೆ ಆ ಜಿಲ್ಲೆಯಲ್ಲಿ ಕೃಷ್ಣಾ ನದಿ ಇವತ್ತು ಪಾವಗಡದಲ್ಲಿ ಬಾಗೇಪಲ್ಲಿ ಇರಬಹುದು ಇವತ್ತು ಶ್ರೀನಿವಾಸ ಶ್ರೀನಿವಾಸಪುರ ಇರಬಹುದು ಮುಳುಬಾಗ್ಲಿ ಇರಬಹುದು ಕೆಜಿಎಫ್ ಇರಬಹುದು ಬಿ ಕೊತ್ಕೋಟ ಮದನಪಲ್ಲಿ ಈ ಭಾಗದಲ್ಲಿ ಆ ಕೃಷ್ಣಾ ನದಿ ನೀರು ಹರಿದಿದೆ ಆ ನೀರನ್ನ ಇವತ್ತು ತರಬೇಕು ಅನ್ನುವಂತ ಒಂದು ಚಿಂತನೆ ಆಲೋಚನೆ ಇವತ್ತು ಗೋಪಾಲ್ ಗೋಪಾಲ್ಗೌಡರ್ಗಾಗಿದೆ ಇವತ್ತು ನಾನು ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಂತ ಪವನ್ ಕಲ್ಯಾಣ್ ಅವರಿಗೆ ಇವತ್ತು ನಿಮ್ಮೆಲ್ಲರ ಪರವಾಗಿ ನಾನು ಅವರಲ್ಲಿ ವಿನಂತಿ ಮಾಡುವಂತದ್ದು ಏನಂದ್ರೆ ಪವನ್ ಕಲ್ಯಾಣ್ ಸರ್ ಮಾ ದಿಂಟ್ಲ ಮಾಲ್ಲಾಗೆ ನೀಳ್ಕೆ ತೌಸಂಡ್ ಫೈವ್ ಹಂಡ್ರೆಡ್ ಡೆಪ್ ಇಪ್ಪತ್ತು ಟೂ ತೌಸಂಡ್ ಸ್ಕ್ವೇರ್ ಫೀಟ್ ಡೆಪ್ತ್ ಡೆಪ್ ಲೋಪ ಸಿಕ್ತಾಲೇ ಅದು ಆ ಚಿಕ್ಕೆ ನೀಳ್ ನೀನು ಫ್ಲೋರೈಡ್ ಹೈಡ್ರೋಜನ್ ಇವತ್ತು ಯುರೇನಿಯಂ ಕೂಡ ದಾಡ್ಲ ಕಲಿಸ್ತಾ ಉಂಟು ನೀಳ್ ಕಾವಲ್ಲ ಮಾ ಸರ್ಕಾರ ಕರ್ನಾಟಕ ಸರ್ಕಾರ ಎತ್ತಿರ ಒಳೆ ಯೋಜನೆ టూ థౌజండ్ ఫోర్టీన్ లా ప్రారంభం చేసరి ఈ పద్దు ఉండే ముఖ్యమంత్రి ఆ పద్దు కూడా ఉండ్రీ సిద్ధరామయ్య వాళ్ళు వాళ్ళు చెప్పి త్రీ ఇయర్స్ లా ఇస్తామంట తాగే నీళ్లు ఎత్తిన వాళ్ళే ప్రాజెక్టు ఎత్తిన వాళ్ళే ప్రాజెక్టు లెవెన్ ఇయర్స్ అయింది ఈ పద్దు వరకు కూడా ఆ నీళ్లు మాకు రాలేదు బహుశా ట్వెల్వ్ థౌసండ్ ఫైవ్ హండ్రెడ్ క్రోర్స్ కి ట్వెల్వ్ థౌసండ్ ఫైవ్ హండ్రెడ్ క్రోర్స్ కి ప్రాజెక్ట్ స్టార్ట్ అయింది ఈ పొద్దు థర్టీ క్రోర్స్ ముప్పై కోట్లయింది ముప్పై వేలు కోట్లయింది ఈ పొద్దు వరకు కూడా ఆడి మాకి తాగే నీళ్లు రాలేదు సార్ దయచేసి మీ అభిమానుల పరంగా మా క్షేత్రమా కోలార జిల్లే చిక్బళాపుర జిల్లే బెంగళూరు గ్రామాంతర ఈ మూడు జిల్లాల్లో అరవై లక్షలు జనాలు ఉన్నారు అరవై లక్షల జనాలు పరంగా మీకు వినంతి చేస్తాను కృష్ణానది నీళ్లు కోలార జిల్లాకి చిక్బళాపుర జిల్లాకి బెంగళూరు గ్రామాంతర జిల్లాకి మీరు ఇయ్యాల మీ ముఖ్యమంత్రి గారు తవ చంద్రబాబు తవ మీరు కూడా మాట్లాడండి గోపాల్ గౌడ్ కూడా దానికి జలాగ్రహానికి ఆ సంఘటన అధ్యక్షులు చేస్తా ఉన్నారు మేము కూడాను నువ్వు కుమార్స్వామి వాళ్ళకి దేవేగౌడ్ చెప్పి నరేంద్ర మోదీ వాళ్ళతో కూడా మాట్లాడిపిస్తాము మీ సహకారం ఉండాలా మీరు మనసు చేస్తే అరవై లక్షల జనాలు కూడా నీళ్లు తాగేకి నీళ్ళు చిక్తాయి సార్ దయచేసి మాకి ఆ నీళ్లు మాకు తెప్పియాలా సార్ వినంతి చేస్తాను సార్ అట్లయ్యే ఈ పద్దు మన గోపాల్ గౌడ వాళ్ళు డెబ్బై ఐదునే అమృత మహోత్సవ చాలా అద్దూరిగా చేస్తా ఉంటుంది పదు ఒగు బాధ అవుతా ఉంది పదు ఆంధ్రాని ఇంకా ఒక ఉప ముఖ్యమంత్రి ఒక పెద్ద వ్యక్తి మన ఊరికొచ్చినప్పుడు వాళ్ళకి మా చేతి టిఫిన్ చేస్తామంటే మాకు వ్యవస్థ చేసే కాలే అంటే మేము గ్రాండ్ గా అంత వ్యవస్థ చేసుకోని ఉంటమే మా పోలీసు వాళ్ళు ఏమో సెక్యూరిటీ ప్రాబ్లము జేకే భవన్ కు వస్తే తొందర అవుతుంది అని చెప్పి మీ గవర్నమెంట్ కి కూడా కరస్పాండెన్స్ చేసి మీకు ఇక్కడ వ్యాన్ల కూసేట్ల అది బాధ అయితా ఉంది నిజంగానే మా పోలీసులకు చాలా రిక్వెస్ట్ చేస్తే అయితే నువ్వు కాలేదు అయితే నువ్వు పర్వాలేదు మీరు వచ్చిండారు కార్యక్రమం బాగా ఉంది బాగా కానీ మాకు ఈ వేదిక పైన మీరు ఒక భరోసా ఇయ్యలా అరవై లక్షల జనాలకి కూడా తాగే నీళ్ళు ఇస్తే మాది అంతే గోపాల్ గౌడ ఎనుకుండే అజెండా తాగే నీళ్ళు అరవై లక్షల జనాలకి ఇవ్వాలనే ఒక అజెండా పెట్టుకున్నారు దాన్ని మీరు మాకు చేయాలంటే వినంతి చేస్తా మాటలకి చదువిస్తాను సార్ నమస్కారం